ವೀಕ್ಷಕರೇ, ನಟ ದ್ರುವ ಸರ್ಜಾ ಅವರ ಪತ್ನಿಯಾದಂತಹ ಪ್ರೇರಣಾ ಶಂಕರ್ ಅವರ ತಂಗಿ ಪ್ರಾರ್ಥನಾ ಅವರು ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಮದುವೆಯ ಕೆಲ ಸುಂದರವಾದ ದೃಶ್ಯಗಳನ್ನು ಇಲ್ಲಿ ನೀವು ವಿಡಿಯೋದಲ್ಲಿ ನೋಡಬಹುದು. ವೀಕ್ಷಕರೇ, ಈ ಒಂದು ಮದುವೆಯಲ್ಲಿ ನಟ ದ್ರುವ ಸರ್ಜಾ ಹಾಗೂ ಮೇಘನಾ ರಾಜ್ ಮತ್ತು ಅರ್ಜುನ್ ಸರ್ಜಾ ಅವರು ಹಾಗೂ ಅವರ ಮಗಳು ಮತ್ತು ಅವರ ಕುಟುಂಬವನ್ನು ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ನಟ ದ್ರುವ ಸರ್ಜಾ ಹಾಗೂ ಅವರ ಪತ್ನಿ ಪ್ರೇರಣಾ ಅವರು ಈ ಒಂದು ಮದುವೆಯನ್ನು ತುಂಬಾನೇ ಅದ್ಧೂರಿಯಿಂದ ನಡೆಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಹೊಸದಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂತಹ ಪ್ರಾರ್ಥನಾ ಅವರ ಈ ಒಂದು ಮುಂದಿನ ದಾಂಪತ್ಯ ಜೀವನಕ್ಕೆ ಯಾರೆಲ್ಲ ಶುಭ ಹಾರೈಸ್ತೀರಿ, ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ. ಅದಲ್ಲದೆ ವೀಕ್ಷಕರೇ, ಈ ಒಂದು ಮದುವೆಯಲ್ಲಿ ಮೇಘನಾ ರಾಜ್ ಅವರು ಕೂಡ ತುಂಬಾನೇ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ಮದುವೆಯ ಅದ್ಧೂರಿ ಸಂಭ್ರಮದಲ್ಲಿ ನಟ ಚಿರು ಕೂಡ ಇರಬೇಕಾಗಿತ್ತು. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.